ನಾನು ಹೇಳಿದ್ದೀನಿ ನಿಮಗೆ ಒಂದು ಏನು, ಅರಳಿ ಸೌದೆಯನ್ನು ಯಾರು ಉರುವಲಾಗಿ ಬಳಸೋದಿಲ್ವೋ ನೀವೆಲ್ಲರೂ ಬೌದ್ಧ ಕುಲದಿಂದ ಬಂದವರು, ಅದು ನಿಮ್ಮ ಕುಲವೃಕ್ಷವಾಗಿದೆ. ಆ ಅರಳಿ ಮರನೇ ಬೋಧಿ ವೃಕ್ಷ, ಬೋಧಿ ವೃಕ್ಷ ಅಂತ ನಾವು ಅನ್ಕೋತೀವಿ ಎಲ್ಲಿ ಇಲ್ಲಿ. ಆದರೆ ಬೋಧಿ ವೃಕ್ಷ ಅಂದರೆ ಅದು ಅರಳಿ ಮರ. ಅರಳಿ ಮರ ಬುದ್ಧ ದೇವನಿಗೆ ಜ್ಞಾನೋದಯವನ್ನು ತಂದದ್ದು. ಅವನಿಗೆ ಜ್ಞಾನೋದಯ ಅವನು ಹುಟ್ಟಿದ್ದು ಮತ್ತು ಅಂತ್ಯಕಾಲವನ್ನು ಸಮೀಪಿಸಿದ್ದು. ಕೊನೆಗೆ ಒಬ್ಬ ದಲಿತರ ಮನೆಯಲ್ಲಿ ಹಂದಿ ಮಾಂಸವನ್ನು ತಿಂದು ದೇಹವನ್ನು ಬಿಡುವಂಥ ಒಂದು ಕಾಲಘಟ್ಟ ಬುದ್ಧ ದೇವನಿಗೆ ಬರ್ತದೆ. ಅದು ನಿರ್ವಾಣ. ನಿರ್ವಾಣ. ಚೆನ್ನ ಮಾದ ಏನು ಹೆಸರಿಟ್ಕೊಂಡಿದ್ದೀರೋ ನೀವೆಲ್ಲರೂ ಮೂಲತಃ ಬೌದ್ಧರೇ. ಆ 2600 ವರ್ಷಗಳ ಕಾಲಘಟ್ಟದಲ್ಲಿ ಏನೆಲ್ಲ ಬದಲಾವಣೆಗಳಾಗಿರಬಹುದು, ಯಾರು ನಮ್ಮ ಈ ಬೌದ್ಧ ಕುಲದ ಮೇಲೆ, ಯಾಕೆ ಅರಳಿ ಮರ ಊರ್ ಮಧ್ಯದಲ್ಲಿದೆ, ಅರಳಿ ಸೌದೆಯನ್ನು ನೀವು ಒಟ್ಟುತ್ತೀರೋ, ಉರುವಲಾಗಿ ಬಳಸ್ತೀರೋ, ಅಡುಗೆಗೆ ಉಪಯೋಗಿಸ್ತೀರೋ? ಇಲ್ಲ. ಸೊಪ್ಪು ತಿನ್ನು ಆಡು ಕುರಿ ಮೇಯಿಸ್ತೀವಿ, ಆದರೆ ಸೌದೆಯನ್ನು ಮಾತ್ರ ನೀವು ಬಳಸೋಲ್ಲ. ಅಲ್ಲೇ ತಿಳ್ಕೊಳ್ಬೇಕು, ಈ ಬುದ್ಧ ಕುಲದ ಅಶ್ವತ್ಥ ವೃಕ್ಷ ನನ್ನ ಕುಲ ವೃಕ್ಷವಾಗಿದೆ, ಆದ್ದರಿಂದ ನಾನು ಮೂಲತಃ ಬೌದ್ಧ ಎಂಬುದು ಅರಿವಿಗೆ ಬರ್ತದೆ. ಯಾಕೆ ಅಂದರೆ ಇರ್ತಕ್ಕಂಥ ದ್ರಾವಿಡ ಮೂಲದ ಹೆಸರುಗಳಿದೆಯಲ್ಲ, ಈ ಎಲ್ಲ ಹೆಸರುಗಳ ಹಿಂದೆ ಇರ್ತಕ್ಕಂತಹದ್ದು ಆ ಬುದ್ಧ ಹಿನ್ನೆಲೆ. ಆ ಬುದ್ಧ ಹಿನ್ನೆಲೆಯಲ್ಲಿ ಬಂದಂತಹದ್ದು ಎಲ್ಲೋ ನೇಪಾಳದಲ್ಲಿ ಕುಳಿತುಕೊಳ್ಳಲಿಲ್ಲ ಅವನು ಬುದ್ಧ. ಈ ಭರತಖಂಡ ಒಂದೇ ಅಲ್ಲ, ಅನೇಕ ರಾಷ್ಟ್ರಗಳಲ್ಲಿ.